ಇವತ್ತು ಅನರ್ಹ ಶಾಸಕರ ಪಾಲಿಗೆ ಬಹಳ ಮಹತ್ವದ ದಿನ. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಯಾವುದೇ ತೀರ್ಪನ್ನ ಕೊಡ್ಲಿ, ಅನರ್ಹ ಶಾಸಕರು ಅರ್ಹರು ಅಂತ ಕೊಟ್ರು ದೇಶದಲ್ಲಿ ಒಂದು ದೊಡ್ಡ ಸುದ್ದಿ ಆಗುತ್ತೆ, ಹೊಸ ಇತಿಹಾಸ ಬರ್ದಂಗಾಗತ್ತೆ. ಅನರ್ಹರು ಅಂತ ಸ್ಪೀಕರ್, ಹಿಂದಿನ ಸ್ಪೀಕರ್ ಕೊಟ್ಟಂತ ಆದೇಶವನ್ನ ಎತ್ತಿ ಹಿಡಿದ್ರು ಕೂಡ ಇತಿಹಾಸ ನಿರ್ಮಾಣವಾಗುತ್ತೆ. ನಾಲ್ಕೂವರೆ ತಿಂಗಳ ಬಳಿಕವೂ ಕೂಡ ಹೈಡ್ರಾಮಾ ಕಂಟಿನ್ಯೂ ಆಗುತ್ತಾ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗ್ಬಿಡುತ್ತೆ. ಸುಪ್ರೀಂ ಕೋರ್ಟ್ ನ ತ್ರಿಸದಸ್ಯ ಪೀಠದಲ್ಲಿ ಇವತ್ತು ಮಹತ್ವದ ತೀರ್ಪು ಹೊರಗಡೆ ಬರುತ್ತೆ ಸರಿಯಾಗಿ ಹತ್ತುವರೆಗೆ. ಅಲ್ಲಿಗೆ ಹದಿನೇಳು ಅನರ್ಹ ಶಾಸಕರು ಅರ್ಹರಾಗ್ತಾರಾ ಅಥವಾ ಎಲ್ಲ ಹದಿನೇಳು ಅನರ್ಹರು ಅನರ್ಹರಾಗೆ ಉಳಿತಾರಾ? ಅನರ್ಹರಿಗೆ ಪ್ರತ್ಯೇಕ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಡುತ್ತಾ? ಒಂದಿಷ್ಟು ಲೆಕ್ಕಾಚಾರಗಳು ಈಗ ತೀರ್ಪಿನ ಬಗ್ಗೆ ಆಗ್ತಾ ಇದೆ. ಸೊ ಏನಾಗಬಹುದು ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪಿನಲ್ಲಿ? ಹಿಂದಿನ ಸ್ಪೀಕರ್ ಆದೇಶವೇನ್ ಕೊಟ್ಟಿದ್ರು ಅನರ್ಹರು ಅಂತ, ಅದನ್ನೇ ಎತ್ತಿ ಹಿಡಿಯುತ್ತಾ ಸುಪ್ರೀಂ ಕೋರ್ಟ್? ಹೊಸ ಸ್ಪೀಕರ್ ವಿವೇಚನೆಗೆ ಅನರ್ಹತೆಯನ್ನ ಕೊಟ್ಟು ಬಿಡುತ್ತಾ? ಬೆಳಗ್ಗೆ ಹತ್ತುವರೆಗೆ ಅನರ್ಹರಿಗೆ ಕೌಂಟ್ ಡೌನ್ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದ್ದಂತೆ ಅವರ ಎದೆಯಲ್ಲಿ ಇದೀಗ ಢವ ಢವ ಶುರುವಾಗಿದೆ. ಯಾಕಂದ್ರೆ ಹೇಳಿ ಕೇಳಿ ಅವರ ರಾಜಕೀಯ ಭವಿಷ್ಯದ ಹಿತದೃಷ್ಟಿಯಿಂದ ಈಗ ಏನು ಏನ್ ಬೇಕಾದ್ರೂ ಆಗಬಹುದು. ಈಗ ಬೈ ಎಲೆಕ್ಷನ್ ಮುಂದೂಡಿ ಕೇಸನ್ನ ಸುಪ್ರೀಂ ಕೋರ್ಟ್ ವರ್ಗ ಮಾಡುತ್ತಾ ಅಥವಾ ಸುಪ್ರೀಂನ ಸಾಂವಿಧಾನಿಕ ಪೀಠಕ್ಕೆ ಕೇಸನ್ನ ಟ್ರಾನ್ಸ್ಫರ್ ಮಾಡುತ್ತಾ? ಏನ್ ಬೇಕಾದ್ರೂ ಆಗಬಹುದು. ಹತ್ತುವರೆಗೆ ಸರಿಯಾಗಿ ಈ ಬಗ್ಗೆ ಮಹತ್ವದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಪ್ರಕಟ ಮಾಡುತ್ತೆ. ಸೊ ಇವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪು ದೇಶಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಭವಿಷ್ಯದ ರಾಜಕೀಯಕ್ಕೆ ಇವತ್ತಿನ ತೀರ್ಪು ಅತಿ ಮುಖ್ಯವಾಗುತ್ತೆ. ಅನರ್ಹರ ತೀರ್ಪಿನತ್ತ ರಾಷ್ಟ್ರ ರಾಜಕೀಯದ ಚಿತ್ತ ಈಗ ಇದೆ. ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಕುತೂಹಲ ಇರೋದು, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಈ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಇವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪು ದೇಶಕ್ಕೆ ಮುಖ್ಯ. ಭವಿಷ್ಯದ ರಾಜಕೀಯದಲ್ಲಿ ನಮ್ಮ ದೇಶದಲ್ಲೇ ಬೇರೆ ಸ್ಟೇಟ್ ನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲೇ ಮುಂದೊಂದು ದಿನ ಇಂತಹ ಸಿಚುಯೇಷನ್ ಬಂದಂತ ಟೈಮ್ ನಲ್ಲಿ ಯಾವ ತೀರ್ಮಾನವನ್ನ ಕೋರ್ಟ್ ಕೈಗೊಳ್ಳಬಹುದು? ಸೊ ಇವತ್ತು ಏನ್ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಪ್ರಕಟ ಮಾಡುತ್ತೆ, ಯಾವ ನಿರ್ಧಾರಕ್ಕೆ ಬರುತ್ತೆ ಈ ಅನರ್ಹರ ವಿಚಾರದಲ್ಲಿ? ಮುಂದೊಂದು ದಿನ ಇಂತಹ ಕೇಸ್ ಬಂದಂತ ಟೈಮ್ ನಲ್ಲಿ ಇದನ್ನ ಉಲ್ಲೇಖ ಮಾಡುವಂತ ಚಾನ್ಸಸ್ ಖಂಡಿತವಾಗ್ಲೂ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ತೀರ್ಪಲ್ಲಿ ಯಾವ ರೀತಿಯಲ್ಲಿ ಒಂದು ಸಾಂವಿಧಾನಿಕ ಪೀಠದಲ್ಲಿ, ತ್ರಿಸದಸ್ಯ ಪೀಠದಲ್ಲಿ ಏನು ತೀರ್ಪು ಹೊರಗಡೆ ಬರುತ್ತೆ ಅನ್ನೋದು ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ರಮಣ ಅವರ ನೇತೃತ್ವದ ತ್ರಿಸದಸ್ಯ ಪೀಠದಲ್ಲಿ ವಿಚಾರಣೆ ಎಲ್ಲ ಅಂತ್ಯವಾಗಿದೆ. ವಾದ ಪ್ರತಿವಾದವನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಇದೀಗ ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಯಾಕಂದ್ರೆ ಇಷ್ಟು ದಿನ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದಿದ್ದು ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಅಂದ್ರೆ ಒಂದು ಅಸೆಂಬ್ಲಿಯಲ್ಲಿ ಒಬ್ಬ ಶಾಸಕ ಸ್ಥಾನಕ್ಕೆ ಒಬ್ಬ ವ್ಯಕ್ತಿ ರಾಜೀನಾಮೆಯನ್ನ ಕೊಟ್ಟಂತ ಟೈಮ್ ನಲ್ಲಿ ಅದು ಸ್ಪೀಕರ್ ವಿವೇಚನೆಗೆ ಬಿಟ್ಟಿದ್ದು, ಅವ್ರು ಯಾವ ನಿರ್ಧಾರವನ್ನ ಕೂಡ ಕೈಗೊಳ್ಳಬಹುದು. ಅದಕ್ಕೆ ಅಂತ ಒಂದು ಸಂವಿಧಾನ ಅಂತ ಇರುತ್ತೆ, ಅದಕ್ಕೆ ಅಂತ ಒಂದಿಷ್ಟು ಪ್ರೊಸೀಜರ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ರಾಜೀನಾಮೆ ಅಂಗೀಕರಿಸಬೇಕಾ ಅಥವಾ ರಿಜೆಕ್ಟ್ ಮಾಡ್ಬೇಕಾ, ಅನರ್ಹ ಮಾಡ್ಬೇಕಾ, ಅದನ್ನೆಲ್ಲ ಅದನ್ನ ನೋಡ್ಕೊಂಡೆ ಅವರು ಮಾಡ್ತಾರೆ ಅಂತ. ಅಂದ್ರೆ ಅವರ ವಿವೇಚನೆಗೆ ಪರಮಾಧಿಕಾರ ಯಾರಿಗಿರುತ್ತೆ ಅಂದ್ರೆ ಸ್ಪೀಕರ್ಗೆ ಇರುತ್ತೆ ಅಂತ ನಾವೆಲ್ಲ ತಿಳ್ಕೊಂಡಿದ್ವಿ. ಆದ್ರೆ ಇದೀಗ ಕೋರ್ಟ್ ಮಧ್ಯಪ್ರವೇಶ ಮಾಡಿರೋದ್ರಿಂದ, ಕೋರ್ಟ್ ಅಲ್ಲಿ ವಿಚಾರಣೆ ಎಲ್ಲ ಅಂತ್ಯವಾಗಿರೋದ್ರಿಂದ ಸೊ ಯಾವ ತೀರ್ಪು ಇವತ್ತು ಹೊರಗಡೆ ಬರುತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ ಅಂತ ಕುತೂಹಲ ಇದ್ದೇ ಇದೆ. ಸೊ ತೀರ್ಪು ಬಂದಂತ ಟೈಮ್ ನಲ್ಲಿ ಅದು ಏನ್ ಬೇಕಾದ್ರೂ ಆಗಿರ್ಬೋದು. ಯಾಕಂದ್ರೆ ಅನರ್ಹ ಶಾಸಕರು ಅನರ್ಹರಾಗಿ ಇದ್ರೂ ಕೂಡ ಮತ್ತಷ್ಟು ರಾಜಕೀಯ ಚಟುವಟಿಕೆಗಳಂತೂ ಖಂಡಿತ ಆಗುತ್ತೆ. ಒಂದ್ ವೇಳೆ ಈ ಅನರ್ಹ ಶಾಸಕರು ಅರ್ಹರು ಅಂತ ಏನಾದ್ರೂ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಬಿಟ್ರೆ ಆಗ್ಲೂ ಕೂಡ ಒಂದಿಷ್ಟು ರಾಜಕೀಯ ಚಟುವಟಿಕೆಗಳು ಖಂಡಿತ ಆಗುತ್ತೆ. ಸೊ ಬೈ ಎಲೆಕ್ಷನ್ ಮೇಲೆ ಖಂಡಿತವಾಗ್ಲೂ ಇವತ್ತಿನ ತೀರ್ಪು ದೊಡ್ಡ ಮಟ್ಟದಲ್ಲೇ ಪರಿಣಾಮ ಬೀರುತ್ತೆ. ಸೊ ತೀರ್ಪಿನ ನಂತರ ಏನೇನಾಗ್ಬೋದು? ಸ್ಪೀಕರ್ ಪರ ತೀರ್ಪು ಬಂದ್ರೆ ಅನರ್ಹರು ಎರಡು ಸಾವಿರದ ಇಪ್ಪತ್ತ್ ಮೂರರ ತನಕ ಸ್ಪರ್ಧೆ ಮಾಡುವಂತಿಲ್ಲ. ಅನರ್ಹತೆ ಎತ್ತಿ ಹಿಡಿದ್ರೆ ನಿಗದಿತ ದಿನಾಂಕದಲ್ಲೇ ಬೈ ಎಲೆಕ್ಷನ್ ಅಂತೂ ಆಗೇ ಆಗತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೂ ಅನರ್ಹರು ಲಾಭದಾಯಕ ಹುದ್ದೆಯನ್ನು ಕೂಡ ಹೊಂದುವಂತಿಲ್ಲ. ಅಂದ್ರೆ ಅನರ್ಹರೇ ಅಂತ ತೀರ್ಮಾನ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೂಡ ಅನರ್ಹಗೊಳಿಸೋದನ್ನ ರದ್ದುಗೊಳಿಸದಿದ್ರೆ ಉಪಚುನಾವಣೆಗೆ ಅವರು ಸ್ಪರ್ಧೆಯನ್ನ ಮಾಡಬಹುದು. ಅಂದ್ರೆ ಅರ್ಹರು ಅಂತ ಏನಾದ್ರೂ ಸುಪ್ರೀಂ ಕೋರ್ಟ್ ಇಂದ ತೀರ್ಪು ಬಂದ್ರೆ ಅವರು ಬೈ ಎಲೆಕ್ಷನ್ಗೆ ನಿಂತ್ಕೊಳ್ಬಹುದು, ಇಲ್ಲ ಅಂದ್ರೆ ಅವರಿಗೆ ಅವಕಾಶ ಇರೋದಿಲ್ಲ. ಇನ್ನು ತೀರ್ಪು ಮರುಪರಿಶೀಲಿಸುವಂತೆ ಸ್ಪೀಕರ್ಗೆ ಸೂಚಿಸಿದ್ರೆ ಶಾಸಕತ್ವಕ್ಕೆ ಆ ಕ್ಷಣದಿಂದಲೇ ಮರುಜೀವ ಬರುತ್ತೆ. ಸ್ಪೀಕರ್ ಹೊಸದಾಗಿ ನಿರ್ಧಾರ ಮಾಡೋ ತನಕ ಅವರೆಲ್ಲರೂ ಕೂಡ ಶಾಸಕರಾಗಿ ಇರ್ತಾರೆ. ಅಂದ್ರೆ ಒಂದು ಭಾರ ಕಡಿಮೆ ಆದಂತೆ. ಈಗ ಸ್ಪೀಕರ್ ಅಂಗಳಕ್ಕೆ ಕೊಟ್ಬಿಟ್ರೆ ಅವರಿಗೆ ಲಾಭ. ಸೊ ಹಂಗಾಗಿ ಅವರು ಅದೇ ರೀತಿಯಲ್ಲಿ ತೀರ್ಪು ಬರ್ಲಿ ಅಂತ ಈಗ ಪ್ರಾರ್ಥನೆ ಮಾಡ್ಕೊಳ್ತಿರೋದು, ಬೇಡ್ಕೊಳ್ತಾ ಇರೋದು. ಅನರ್ಹರ ಕೇಸ್ಗೆ ಮರುಜೀವ ಬಂದು ರಾಜೀನಾಮೆ ಅಂಗೀಕಾರಗೊಂಡ್ರೆ ಬೈ ಎಲೆಕ್ಷನ್ ನಲ್ಲಿ ಅವರು ನಿಂತ್ಕೊಳ್ಬಹುದಾಗತ್ತೆ. ಅನರ್ಹರ ಕೇಸ್ಗೆ ಮರುಜೀವ ಬಂದು ರಾಜೀನಾಮೆ ಏನಾದ್ರೂ ಅಂಗೀಕಾರ ಆದ್ರೆ ಮಾತ್ರ. ಇನ್ನು ರಾಜೀನಾಮೆ ಅಂಗೀಕಾರಗೊಂಡಂತ ಆರು ತಿಂಗಳ ಒಳಗೆ ಉಪಚುನಾವಣೆ ನಡಿಬೇಕು. ಅದೇ ರೀತಿಯಲ್ಲಿ ಕಾನೂನಲ್ಲೂ ಕೂಡ ಇರೋದು, ಸಂವಿಧಾನದಲ್ಲೂ ಕೂಡ ಅದೇ ರೀತಿಯಾಗಿ ಒಂದು ಪ್ರೊಸೀಜರ್ ಇರೋದು. ರಾಜೀನಾಮೆ ಅಂಗೀಕಾರಗೊಂಡಂತ ಆರು ತಿಂಗಳ ಒಳಗೆ ಉಪಚುನಾವಣೆ ನಡಿಬೇಕು ಅಂತ. ಕೆಲ ಶಾಸಕರು ರಾಜೀನಾಮೆ ಹಿಂತೆಗೆದುಕೊಂಡ್ರೆ ಬಿಎಸ್ವೈ ಸರ್ಕಾರ ಅಸ್ಥಿರವಾಗ್ಬಿಡುತ್ತೆ. ಸೊ ತೀರ್ಪು ಯಾವ ರೀತಿಯಾಗಿ ಬಂದ್ರೂ ಕೂಡ ಒಂದಿಷ್ಟು ಲೆಕ್ಕಾಚಾರಗಳಂತೂ ಖಂಡಿತವಾಗ್ಲೂ ಆಗೇ ಆಗತ್ತೆ. ಯಾಕಂದ್ರೆ ಅನರ್ಹರ ಪರವಾಗಿ ಬಂದ್ರೆ ಅಥವಾ ಅನರ್ಹರ ವಿರುದ್ಧವಾಗಿ ಅಂದ್ರೆ ವ್ಯತಿರಿಕ್ತವಾಗಿ ಬಂದ್ರೆ ಏನೇನ್ ಆಗತ್ತೆ ಅಂತ ಈಗ ಚುನಾವಣಾ ಆಯೋಗದ ಪರ ವಕೀಲ ರಾಕೇಶ್ ದ್ವಿವೇದಿ ಅವರು ಇವರು ಕೂಡ ಸಾಕಷ್ಟು ವಿಚಾರಗಳನ್ನ ಮಂಡನೆ ಮಾಡಿದ್ರು. ಅಂದ್ರೆ ವಾದ ಪ್ರತಿವಾದ ಆಗುವಂತ ಟೈಮ್ ನಲ್ಲಿ ಈಗ ಬೇರೆ ಬೇರೆ ಅರ್ಜಿಗಳನ್ನ Supreme Court ಕೈಗೆತ್ತಿಕೊಂಡಿತ್ತು. ಜೆಡಿಎಸ್ ಪರ ವಕೀಲರಾಗಿ ರಾಜೀವ್ ಧವನ್ ಅವರು ವಾದವನ್ನ ಮಂಡನೆ ಮಾಡಿದ್ರು. ಸೊ ಇಲ್ಲಿ ಕಾಂಗ್ರೆಸ್ ಪರವಾಗಿ, ಜೆಡಿಎಸ್ ಪರವಾಗಿ, ಅನರ್ಹ ಶಾಸಕರ ಪರವಾಗಿ ಬೇರೆ ಬೇರೆ ವಕೀಲರು ವಾದ ಮಂಡನೆಯನ್ನ ಮಾಡಿದ್ರು. ಅಷ್ಟು ಅರ್ಜಿಗಳನ್ನ ಪರಿಗಣನೆಗೆ ಇವತ್ತು ಸುಪ್ರೀಂ ಕೋರ್ಟ್ ತಗೊಂಡು ಒಟ್ಟಿಗೆ ನಿರ್ಧಾರವನ್ನ, ತೀರ್ಪನ್ನ ಪ್ರಕಟ ಮಾಡುತ್ತಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅನರ್ಹರ ಪರ ವಕೀಲರಾಗಿ ಮುಕುಲ್ ರೋಹಟಗಿ ಅವರು ಸಾಕಷ್ಟು ವಾದ ಮಂಡನೆಯನ್ನ ಮಾಡಿದ್ರು. ಪಾಯಿಂಟ್ ಟು ಪಾಯಿಂಟ್ ವಾದ ಮಂಡನೆಯನ್ನ ಮಾಡಿದ್ದನ್ನ ಇದೇ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನೀವು ಕೂಡ ಫಾಲೋ ಮಾಡಿದ್ರಿ. ಇನ್ನು ದೀಕ್ಷಾ ರೈ ಅವರು ಶ್ರೀಮಂತ್ ಪಾಟೀಲ್ ಪರ ವಕೀಲರು. ಇವರು ಶ್ರೀಮಂತ್ ಪಾಟೀಲ್ ಅವರು ಯಾತಕ್ಕೋಸ್ಕರ ರಾಜೀನಾಮೆಯನ್ನ ಕೊಟ್ರು ಅನ್ನೋ ಬಗ್ಗೆ ವಾದ ಮಂಡನೆಯನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಮಾಡಿದ್ರು. ಈಗ ಬೇರೆ ಬೇರೆ ಅರ್ಜಿಗಳಲ್ಲಿ ಯಾವ್ಯಾವ ವಕೀಲರು ಯಾರ್ಯಾರ ಪರವಾಗಿ ವಾದ ಮಂಡನೆ ಮಾಡಿದ್ರು ಅಂತ ನೀವು ನೋಡ್ತಾ ಇರೋದು. ಇನ್ನು ಸುಧಾಕರ್ ಪರವಾಗಿ ವಕೀಲ ಸುಂದರಂ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಇನ್ನು ಆನಂದ್ ಸಿಂಗ್ ಪರವಾಗಿ ವಕೀಲ ಸಜ್ಜನ್ ಪೂವಯ್ಯ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಇಲ್ಲಿ ಒಂದು ಅರ್ಜಿ ವಿಚಾರಣೆ ನಡೆದಿದ ನಡೆದಿರೋದಲ್ಲ, ಸಾಕಷ್ಟು ಜನರ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಈ ಅನರ್ಹತೆ ವಿಚಾರದಲ್ಲಿ, ಶಾಸಕರು ರಾಜೀನಾಮೆ ಕೊಟ್ಟಿರುವಂತ ವಿಚಾರದಲ್ಲಿ, ಸ್ಪೀಕರ್ ಆದೇಶವನ್ನ ಕೊಟ್ಟಿರುವಂತ ವಿಚಾರದಲ್ಲಿ ಕೈಗೆತ್ತಿಕೊಂಡಿದೆ. ಇನ್ನು ಆರ್ ಶಂಕರ್ ಪರ ವಕೀಲರಾಗಿ ಗಿರಿ ಅವರು ವಾದ ಮಂಡನೆಯನ್ನ ಸುಪ್ರೀಂ ಕೋರ್ಟ್ ಪೀಠದಲ್ಲಿ ಮಾಡಿದ್ರು. ತ್ರಿಸದಸ್ಯ ಪೀಠದ ಮುಂದೆ ಇಷ್ಟು ಹಿರಿಯ ವಕೀಲರು ತಮ್ಮ ವಾದ ಮಂಡನೆಯನ್ನ ಮಾಡಿದ್ದು. ಇನ್ನು ಸ್ಪೀಕರ್ ಪರ ವಕೀಲರಾಗಿ ತುಷಾರ್ ಮೆಹ್ತಾ ಅವರು ತಮ್ಮ ವಾದ ಮಂಡನೆಯನ್ನ, ಅಂದ್ರೆ ಸ್ಪೀಕರ್ ಕೈಗೆ ರಾಜೀನಾಮೆಯನ್ನ ಕೊಟ್ಟಂತ ಟೈಮ್ನಲ್ಲಿ ಸ್ಪೀಕರ್ ಕಾನೂನು ಪಾಲನೆಯನ್ನ ಮಾಡಿದ್ದಾರೆ, ಉಲ್ಲಂಘನೆಯನ್ನ ಮಾಡಿಲ್ಲ, ಇಲ್ಲಿ ಕಾನೂನು ಬಾಹಿರವಾಗಿ ಚಟುವಟಿಕೆಯನ್ನ ಮಾಡಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಕ್ಕೆ ಅನರ್ಹತೆ ಮಾಡಿದ್ದು ಅಂತ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಇನ್ನು ಕಾಂಗ್ರೆಸ್ ಪರವಾಗಿ ಕಪಿಲ್ ಸಿಬಲ್ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ ಕೂಡ ಇಲ್ಲಿ ಆರೋಪವನ್ನ ಏನ್ ಮಾಡಿತ್ತು, ಯಾತಕ್ಕೋಸ್ಕರ ಅನರ್ಹರನ್ನಾಗಿ ಮಾಡಬೇಕು ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿತ್ತಲ್ಲ ಸ್ಪೀಕರ್ ಹತ್ರ, ಅದನ್ನೆಲ್ಲವೂ ಕೂಡ ವಾದ ಮಂಡನೆ ಮಾಡುವಂತ ಟೈಮ್ ನಲ್ಲಿ ಕಪಿಲ್ ಸಿಬಲ್ ಅವರು ಮೆನ್ಷನ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ಅನರ್ಹರ ತೀರ್ಪು ಪ್ರಕಟವಾಗುತ್ತೆ. ಆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲೇ ಅನರ್ಹರು ಠಿಕಾಣಿಯನ್ನ ಹೂಡಿದ್ದಾರೆ. ಹೇಳಿ ಕೇಳಿ ಅವರ ರಾಜಕೀಯ ಭವಿಷ್ಯದ ವಿಚಾರ ಇದು, ಮುಂದೇನಾಗುತ್ತೆ ಗೊತ್ತಿಲ್ಲ, ಅದು ಹತ್ತುವರೆಗೆ ಡಿಸೈಡ್ ಆಗುತ್ತೆ. ಹದಿನೇಳು ಅನರ್ಹ ಶಾಸಕರ ಪೈಕಿ ಹತ್ತು ಶಾಸಕರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ, ಬಿಡಾರ ಹೂಡಿದ್ದಾರೆ. ವಕೀಲರ ಜೊತೆ ನಿನ್ನೆಯಿಂದಲೂ ಕೂಡ ನಿರಂತರವಾಗಿ ತೀರ್ಪು ಏನಾಗಬಹುದು, ತಮ್ಮ ಪರವಾಗಿ ಬಂದ್ರೆ ಮುಂದಿನ ನಡೆಯನ್ನ ಯಾವ ರೀತಿಯಾಗಿರ್ಬೇಕು, ಒಂದ್ ವೇಳೆ ವ್ಯತಿರಿಕ್ತವಾಗಿ ಬಂದ್ರೆ ಮುಂದೆ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು ಅಂತ ನಿರಂತರವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ, ಸೋಮಶೇಖರ್, ಬಿಸಿ ಪಾಟೀಲ್, ಬೈರತಿ ಬಸವರಾಜ್, ವಿಶ್ವನಾಥ್, ಮುನಿರತ್ನ, ರೋಷನ್ ಬೇಗ್, ಶಿವರಾಮ್ ಹೆಬ್ಬಾರ್, ಆರ್ ಶಂಕರ್ ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಒಂದು ಕಡೆ ಖಂಡಿತವಾಗ್ಲೂ ಅವ್ರಿಗೀಗ ಹಾರ್ಟ್ ಬೀಟ್ ಜಾಸ್ತಿ ಆಗಿರುತ್ತೆ, ಯಾಕಂದ್ರೆ ರಾಜಕೀಯ ಭವಿಷ್ಯ ಏನ್ ಬೇಕಾದ್ರೂ ಆಗಬಹುದು. ಆ ವಿಚಾರವಾಗಿ ನಿರಂತರವಾಗಿ ತಮ್ಮ ತಮ್ಮ ವಕೀಲರ ಬಳಿಯಲ್ಲಿ ಚರ್ಚೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೇನ್ ಟೈಮ್ ಆಗ್ತಾ ಬಂತು, ಹತ್ತುವರೆಗೆ ಸರಿಯಾಗಿ ಈ ಅನರ್ಹ ಶಾಸಕರ ರಾಜಕೀಯ ಭವಿಷ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ಮಹತ್ವದ ತೀರ್ಮಾನ, ತೀರ್ಪು ಹೊರಗಡೆ ಬರುತ್ತೆ.
ಸೊ ನವದೆಹಲಿಯಲ್ಲಿ ಈ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಧರಣೇಶ್. ಧರಣೇಶ್, ಕ್ಷಣ ಕ್ಷಣಕ್ಕೂ ಕುತೂಹಲ ಅಂತೂ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಹತ್ತುವರೆಗೆ ಏನ್ ಬೇಕಾದ್ರೂ ಆಗಬಹುದು. ಅದು ಕೇವಲ ನಮ್ಮ ರಾಜಕಾರಣದ ಮೇಲೆ ಪ್ರಭಾವ ಬೀರೋದಲ್ಲ, ರಾಜ್ಯ ರಾಜಕಾರಣದ ಮೇಲೆ, ರಾಷ್ಟ್ರ ರಾಜಕಾರಣದ ಮೇಲೂ ಕೂಡ ಒಂದ್ ರೀತಿ ಪ್ರಭಾವವನ್ನ ಬೀರೇ ಬೀರುತ್ತೆ. ಸೊ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈಗ, ಯಾರೆಲ್ಲ ಅಲ್ಲಿ ಬಂದಿದ್ದಾರೆ ಅನರ್ಹ ಶಾಸಕರು?
ಶರ್ಮಿತಾ, ಮೊನ್ನೆ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಅಯೋಧ್ಯೆ ವಿಷಯದಲ್ಲಿ ಒಂದು ಐತಿಹಾಸಿಕ ತೀರ್ಪನ್ನ ನೀಡಿತ್ತು. ಇವತ್ತು ಕೂಡ ಸುಪ್ರೀಂ ಕೋರ್ಟ್ ಪಾಲಿಗೆ ಇದು ಒಂದು ಜಡ್ಜ್ಮೆಂಟ್ ಡೇ. ಒಂದು ಈ ಅನರ್ಹ ಶಾಸಕರ ವಿಷಯದಲ್ಲಿ ತೀರ್ಪು ಬರುತ್ತೆ, ಮತ್ತೊಂದು ನ್ಯಾಯಾಂಗವನ್ನ ಆರ್ ಟಿ ಐ ವ್ಯಾಪ್ತಿಗೆ ತರಬೇಕಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಆ ತೀರ್ಪನ್ನ ಬರಬರುತ್ತೆ. ಹಾಗಾಗಿ ಇವತ್ತು ಜಡ್ಜ್ಮೆಂಟ್ ಡೇ. ಅನರ್ಹ ಶಾಸಕರ ವಿಷಯ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ ಮತ್ತು ಇಡೀ ದೇಶಾದ್ಯಂತ ಕುತೂಹಲವನ್ನ ಮಹತ್ವವನ್ನ ಮೂಡಿಸಿದೆ ಅಂತಂದ್ರೆ, ಇದು ಕೇವಲ ಈಗ ರಾಜೀನಾಮೆ ಕೊಟ್ಟಿರುವಂತಹ ಮತ್ತು ಅನರ್ಹ ಆಗಿರುವಂತಹ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಹಾಗೂ ಕೆಪಿಜಿಪಿ ಹದಿನೇಳು ಶಾಸಕರ ವಿಷಯ ಅಷ್ಟೇ ಅಲ್ಲ, ಅಥವಾ ಕರ್ನಾಟಕದ ಇಂದಿನ ಸ್ಪೀಕರ್ ನಡೆ ಸರಿನೋ ತಪ್ಪೋ ಅಂತ ನಿರ್ಧರಿಸುವುದು ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಮಾದರಿಯಾಗುವಂತಹ ತೀರ್ಪು. ಫಾರ್ ಎಕ್ಸಾಂಪಲ್, ಈ ಒಂದು ಪ್ರಕರಣವನ್ನ ಇಟ್ಕೊಂಡು ಮುಂದೆ ಅನೇಕ ತೀರ್ಪು ಬರುವ ತೀರ್ಪು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇದೊಂದು ಮಾದರಿಯಾಗುವಂತಹ ಮತ್ತು ಏನೋ ಐತಿಹಾಸಿಕ ಮಹತ್ವ ಪಡ್ಕೊಳ್ಳುವಂತಹ ತೀರ್ಪು ಬರುತ್ತೆ. ಅನರ್ಹ ಶಾಸಕರ ಏನೋ ಮುಖ್ಯವಾದಂತಹ ಪ್ರೇಯರ್ ಅನ್ನ ನಾವು ನೋಡೋದಾದ್ರೆ, ಅವರು ಇಂದಿನ ಸ್ಪೀಕರ್ ತಮ್ಮನ್ನ ಅನರ್ಹಗೊಳಿಸಿರುವಂತಹ ಕ್ರಮ ನಿಯಮ ಬಾಹಿರವಾದದ್ದು, ನಮಗೆ ಕಾಲಾವಕಾಶವನ್ನ ಕೊಡದೆ ಮತ್ತು ನಮ್ಮ ಸ್ಪಷ್ಟೀಕರಣವನ್ನ ಕೇಳದೆ ಏಕಾಏಕಿ ಅವರು ಅನರ್ಹಗೊಳಿಸ್ಬಿಟ್ಟಿದ್ದಾರೆ ಅನ್ನುವಂತ ಆರೋಪವನ್ನು ಹೊರಿಸಿ ಹದಿನೇಳು ಮಂದಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಆ ಹದಿನೇಳು ಮಂದಿ ಒಂದು ಅಂದ್ರೆ ಇವರೆಲ್ಲರೂ ಕೂಡ ದೂರುದಾರರು, ಪ್ರತಿವಾದಿ ಒಬ್ಬರೇ ಆಗಿದ್ದ ಕಾರಣಕ್ಕೆ ಇವರನ್ನ ಎಲ್ಲರೂ ಅಂದ್ರೆ ಈ ಹದಿನೇಳು ಪೈಕಿ ನಾಲ್ವರು ಸಪರೇಟ್ ಆದಂತಹ ಅರ್ಜಿಗಳನ್ನ ಸಲ್ಲಿಸಿದ್ರು. ಆನಂದ್ ಸಿಂಗ್, ಸೀಮಂತ್ ಪಾಟೀಲ್ ಮತ್ತು ಕೆಪಿಜಿಪಿಯ ಶಂಕರ್ ಹಾಗೂ ಏನೋ ಇವರು ನಾಲ್ಕು ಮಂದಿ ಒಂದ್ ಕಡೆ ಬೇರೆ ಬೇರೆ ರೀತಿಯ ಪ್ರಕರಣವನ್ನ ಸಲ್ಲಿಸಿದ್ರು, ಮತ್ತೊಂದ್ ಕಡೆ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಅರ್ಜಿ ಸಲ್ಲಿಕೆ ಆಗಿತ್ತು. ಇವೆಲ್ಲವನ್ನ ಸುದೀರ್ಘವಾಗಿ ವಿಚಾರಣೆ ನಡೆಸಿದೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಎನ್ ವಿ ರಮಣ, ಸಂಜೀವ್ ಖನ್ನಾ ಮತ್ತು ಕೃಷ್ಣ ಮುರಾರಿ ಅವರನ್ನೊಳಗೊಂಡಂತಹ ತ್ರಿಸದಸ್ಯತ್ವ ಪೀಠ ವಿಚಾರಣೆಯನ್ನ ಕಾಯ್ದಿರಿಸಿತ್ತು. ಇವತ್ತು ತೀರ್ಪನ್ನ ಪ್ರಕಟಿಸುತ್ತೆ. ಸೊ ಈ ತೀರ್ಪು ಪ್ರಕಟಣೆ ಹಿನ್ನೆಲೆಯಲ್ಲಿ ಈಗಾಗಲೇ ದೆಹಲಿಗೆ ಹದಿನೇಳು ಅನರ್ಹ ಶಾಸಕರ ಪೈಕಿ ಹತ್ತು ಮಂದಿ ಆಗಮಿಸಿದ್ದಾರೆ. ಸಹಜವಾಗಿ ಅವರಿಗೆ ರಾಜಕೀಯ ಭವಿಷ್ಯದ ಪ್ರಶ್ನೆ, ಇವತ್ತಿನ ತೀರ್ಪು ಖಂಡಿತಕ್ಕೂ ಅವರ ಭವಿಷ್ಯವನ್ನ ನಿರ್ಧರಿಸುತ್ತೆ. ಆ ಹಿನ್ನೆಲೆಯಲ್ಲಿ ಕುತೂಹಲಕ್ಕಾಗಿ ಮತ್ತು ಅಲ್ಲಿ ಟೆನ್ಷನ್ ಅನ್ನ ತರ್ಕೊ, ಯಾಕೆಂದ್ರೆ ಇವತ್ತು ನಿರ್ಧಾರದ ಮೇಲೆ ಅವರು ಚುನಾವಣೆಗೆ ಹೋಗ್ಬೇಕಾ, ಅನರ್ಹರಾಗ್ತಾರ, ಏನಾಗ್ತಾರೆ ಅನ್ನುವಂಥದ್ದು ಗೊತ್ತಾಗೋದ್ರಿಂದ ಆ ಟೆನ್ಷನ್ ಅನ್ನ ತಡ್ಕೊಳ್ಳಾರ್ದೆ ದೆಹಲಿಗೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿರಂತರವಾಗಿ ಅವರ ವಕೀಲರ ಜೊತೆ ಸಂಪರ್ಕದಲ್ಲಿದ್ದಾರೆ. ಏನಾಗ್ಬೋದು, ಮುಂದೇನಾಗ್ಬೋದು, ಈ ರೀತಿ ತೀರ್ಪು ಅಂದ್ರೆ ಏನಾಗ್ ಮಾಡ್ಬೇಕು, ಈ ರೀತಿ ತೀರ್ಪು ಅಂದ್ರೆ ಏನಾಗ್ಬೋದು ಅನ್ನುವಂತಹ ಏನೋ ಒಂದು ರೀತಿಯ ಟೆನ್ಷನ್ ಮತ್ತೊಂದು ರೀತಿಯ ಕುತೂಹಲದಲ್ಲಿ ಇದ್ದಾರೆ. ಎಲ್ಲರ ನಿರೀಕ್ಷೆಯನ್ನು ನಾವು ಗಮನಿಸೋದಾದ್ರೆ ಬಹುತೇಕರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ನಮ್ಮ ಪರವಾದಂತಹ ತೀರ್ಪು ಬರುತ್ತೆ ಅಂದ್ರೆ ಸ್ಪೀಕರ್ ಕಚೇರಿಗೆ ಅವರು ಇದನ್ನ ಈ ಆದೇಶ, ಹಿಂದಿನ ಸ್ಪೀಕರ್ ಕೊಟ್ಟಂತ ಆದೇಶ ಸರಿ ಇಲ್ಲ, ಅದರಿಂದ ಮರುಪರಿಶೀಲನೆ ಆಗ್ಬೇಕು, ಹಾಗಾಗಿ ಹಿಂದಿನ ಸ್ಪೀಕರ್ ಕಚೇರಿಗೆ ಅದನ್ನ ವರ್ಗಾಯಿಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದಾರೆ.
Okay
ಆ ಮನವಿಗೆ ಪುರಸ್ಕಾರ ಸಿಗುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿದ್ದಾರೆ. ಹಂಗಾಗ್ಬಿಟ್ರೆ ಮತ್ತೆ ರಾಜೀನಾಮೆಯನ್ನ ವಾಪಸ್ ಪಡ್ಕೊಂಡು ಅಥವಾ ಅದು ಅಂಗೀಕಾರ ಮಾಡಿಕೊಂಡು ನಾವು ಬಚಾವಾಗ್ಬೋದು ಅನ್ನುವಂತಹ ನಿರೀಕ್ಷೆ ಅವ್ರದ್ದು. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡುತ್ತಾ ಅವರ ವಾದವನ್ನ ಇಲ್ವಾ ಅನ್ನುವಂಥದ್ದು ಗೊತ್ತಾಗತ್ತೆ, ಅಥವಾ speaker ಆದೇಶವನ್ನ ಎತ್ತಿ ಹಿಡಿದು ಬಿಡುತ್ತಾ ಅನ್ನುವಂಥದ್ದು.
okay
ಒಂದೊಮ್ಮೆ ಸ್ಪೀಕರ್ ಆದೇಶವನ್ನ ಸಂಪೂರ್ಣವಾಗಿ ಎತ್ತಿ ಹಿಡಿದೇ ಆದ್ರೆ ಖಂಡಿತಕ್ಕೂ ಅನರ್ಹರ ರಾಜಕೀಯ ಭವಿಷ್ಯ ಮುಸುಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಮತ್ತು ಸ್ಪೀಕರ್ ಅಧಿಕಾರ ವ್ಯಾಪ್ತಿಯನ್ನ ಅಂದ್ರೆ ಅವರು ಅನರ್ಹಗೊಳಿಸುವಾಗಂತ ಸಂದರ್ಭದಲ್ಲಿ ಅವಧಿ ನಿರ್ಧರಿಸಬಹುದಾ ಬೇಡವಾ ಅನ್ನುವಂಥದ್ದು ಕೂಡ ನಿರ್ಧಾರ ಆಗತ್ತೆ ಇವತ್ತು. ಆ ಹಿನ್ನೆಲೆಯಲ್ಲಿ ಈ ಪ್ರಕರಣ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಶಮಿತಾ.
okay thank you Dharanish ತಮ್ಮ ಇನ್ಫಾರ್ಮೇಶನ್. ಅನರ್ಹ ಶಾಸಕರ ತೀರ್ಪು ಏನಾಗುತ್ತೋ ಏನೋ ಅನ್ನೋ ಟೆನ್ಷನ್ ಕೇವಲ ಅನರ್ಹ ಶಾಸಕರಿಗೆ ಮಾತ್ರವಲ್ಲ, ಸಿಎಂಗೂ ಕೂಡ ಇದೆ. ಹಾಗಾಗಿ ಇವತ್ತಿನ ಸಿಎಂ ಬಿಎಸ್ವೈ ಕಾರ್ಯಕ್ರಮಗಳೆಲ್ಲವೂ ಕೂಡ ರದ್ದಾಗಿದೆ. ಕಾರ್ಯಕ್ರಮ ಎಲ್ಲವೂ ಕೂಡ ರದ್ದುಗೊಳಿಸಿ ಮನೆಯಲ್ಲೇ ಉಳ್ಕೊಂಡಿದ್ದಾರೆ ಸಿಎಂ. ಅವ್ರಿಗೂ ಕೂಡ ಟೆನ್ಷನ್ ಇದ್ದೇ ಇದೆ, ಯಾಕಂದ್ರೆ ಸರ್ಕಾರ ಅಸ್ಥಿರವಾಗುವಂತ ಚಾನ್ಸಸ್ ಎಲ್ಲವೂ ಕೂಡ ಇದೆ ಈ ತೀರ್ಪಿನಿಂದ. ಹಾಗಾಗಿ ಏನಾಗುತ್ತೋ ಏನೋ ಅನ್ನೋ ಟೆನ್ಷನ್ ಸಿಎಂ ಇರೋದ್ರಿಂದ ಇವತ್ತಿನ ಎಲ್ಲಾ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಮನೆಯಲ್ಲೇ ಇದ್ದಾರೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು. ಮಧ್ಯಾಹ್ನ ಮೂರು ಗಂಟೆಗೆ ಬಿಜೆಪಿಯ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಅಂದ್ರೆ ತೀರ್ಪಿನ ಮೇಲೆ ಸಾಧಕ ಬಾಧಕಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಬಿಜೆಪಿ ನಾಯಕರು ಮಾಡ್ತಾರೆ. ಅನರ್ಹರ ಜೊತೆಗೆ ನಾವಿದ್ದೀವಿ ಅಂತ ಸಿಎಂ ಈ ಹಿಂದಿನಿಂದಲೂ ಕೂಡ ಸಂದೇಶವನ್ನ ಕೊಡ್ತಾನೆ ಬಂದಿದ್ರು, ಇವತ್ತು ಕೂಡ ಆ ಸಂದೇಶವನ್ನ ಕೊಡ್ತಾರೆ. ಬಟ್ ತೀರ್ಪೇನಾಗುತ್ತೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ದೆಹಲಿಯಲ್ಲೇ ಡಿಸಿಎಂ ಅಶ್ವಥ್ ನಾರಾಯಣ್ ಠಿಕಾಣಿಯನ್ನ ಹೂಡಿದ್ದಾರೆ. ಅನರ್ಹರ ಪರ ತೀರ್ಪು ಬಂದ್ರೆ ಟಿಕೆಟ್ ಘೋಷಣೆಯನ್ನ ಮಾಡ್ತಾರೆ. ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಬಿ ಫಾರಂ ವಿತರಣೆ ಆಗತ್ತೆ. ಬಿಜೆಪಿ ಅತೃಪ್ತರಿಗೂ ಕೂಡ ಎಚ್ಚರಿಕೆ ರವಾನೆ ಆಗಿದೆ. ಆಮೇಲೆ ಶಿಸ್ತು ಕ್ರಮವನ್ನ ಜರುಗಿಸಲಾಗತ್ತೆ. ಇವತ್ತು ತೀರ್ಪು ಏನ್ ಬೇಕಾದ್ರೂ ಆಗಬಹುದು, ಅದ್ರ ಮೇಲೆ ಇವತ್ತಿನ ಡೆವಲಪ್ಮೆಂಟ್ ನಿರ್ಧಾರವಾಗುತ್ತೆ. ಬಿಎಸ್ವೈ ನಿವಾಸದ ಬಳಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ನೇರ ಸಂಪರ್ಕದಲ್ಲಿ ನಮ್ಮ ರಿಪೋರ್ಟರ್ ಕೃಷ್ಣ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಇವತ್ತಿನ ಎಲ್ಲಾ ಕಾರ್ಯಕ್ರಮವನ್ನ ಸಿಎಂ ರದ್ದು ಮಾಡಿದ್ದಾರೆ, ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಸದ್ಯಕ್ಕೆ ಸಿಎಂ ನಿವಾಸದ ಬಳಿ ಏನೆಲ್ಲ ಆಕ್ಟಿವಿಟೀಸ್ ಆಗ್ತಾ ಇದೆ, ಎಷ್ಟು ಟೆನ್ಷನ್ ಕ್ರಿಯೇಟ್ ಆಗಿದೆ ಅಲ್ಲಿ?
ಶರ್ಮಿತಾ, ಇಡೀ ರಾಜ್ಯವೇ ನೋಡ್ತಾ ಇರುವಂತದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ಅನರ್ಹ ತೀರ್ಪು ಏನಾಗುತ್ತೆ ಅನ್ನುವಂಥದ್ದು. ಮುಖ್ಯವಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಬಹಳ ಚಿಂತೆ ಆಗಿರುವಂತದ್ದು ಈ ಒಂದು ತೀರ್ಪು ಏನಾಗುತ್ತೆ ಅನ್ನುವಂಥದ್ದು. ಈಗಾಗಲೇ ಏನು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಬೆಳಗ್ಗೆ ಎದ್ದು ವಾಕಿಂಗ್ ಅನ್ನ ಮಾಡಿ ಇದೀಗ ಮನೆಯಲ್ಲಿ ವಿಶ್ರಾಂತಿಯನ್ನ ಪಡ್ತಾ ಇರುವಂತದ್ದು. ಈಗಾಗಲೇ ಟಿವಿಯನ್ನು ಕೂಡ ಆನ್ ಮಾಡಿಕೊಂಡು ಕುಳಿತಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಇವತ್ತು ಅನರ್ಹ ಕುರಿತು ತೀರ್ಪು ಏನು ಬರುತ್ತೆ ಅನ್ನುವಂಥದ್ದು ಬಹಳ ಚಿಂತೆ ಆಗಿರುವಂತದ್ದು. ಈಗಾಗಲೇ ಡಿ ಸಿ ಎಂ ಅಶ್ವಥ್ ನಾರಾಯಣ ಅವರ ಜೊತೆಗೂ ಕೂಡ ಒಂದು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಜೊತೆಗೆ ಅನರ್ಹ ಶಾಸಕರು ಕೂಡ ಒಂದು ರೀತಿ ಅಭಯವನ್ನು ನೀಡಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ, ಇವತ್ತು ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ಒಂದು ಧೈರ್ಯವನ್ನು ಕೂಡ ಅವರಿಗೆ ಹೇಳಿರುವಂತದ್ದು. ಜೊತೆಗೆ ಇವತ್ತಿನ ಕಾರ್ಯಕ್ರಮ ಎಲ್ಲವನ್ನು ಕೂಡ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ರದ್ದು ಮಾಡಿದ್ದಾರೆ. ಆ ಕಾರ್ಯಕ್ರಮಗಳನ್ನ ರದ್ದು ಮಾಡಿ ಅವರ ಅವರ ಮನೆಯಲ್ಲೇ ಉಳಿದಕ್ಕೂ ಕೂಡ ಈಗಾಗಲೇ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ತೀರ್ಮಾನವನ್ನ ಮಾಡಿರುವಂತದ್ದು. ಮಧ್ಯಾಹ್ನ ಮೂರು ಗಂಟೆಗೆ ಬಿಜೆಪಿ ಕೋರ್ ಕಮಿಟಿ ಮೀಟಿಂಗ್ ಇದೆ. ಅದ ನಂತರವಾಗಿ ಒಂದು ಖಾಸಗಿ ಅಂದ್ರೆ ಪ್ರಮುಖವಾಗಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೆ. ಆದ್ರೆ ಅವೆರಡು ಕಾರ್ಯಕ್ರಮ ಬಿಟ್ಟು ಈ ಹಿಂದಿನ ಕಾರ್ಯಕ್ರಮಗಳೆಲ್ಲವನ್ನೂ ಕೂಡ ರದ್ದು ಮಾಡೋದ್ರ ಮೂಲಕವಾಗಿ ಮನೆಯಲ್ಲೇ ಇರೋದ್ರ ಮೂಲಕವಾಗಿ ಒಂದು ವಾಸ್ತವ್ಯವನ್ನು ಹೂಡೋದಕ್ಕೆ ಮುಂದಾಗಿರುವಂತದ್ದು. ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ಅನರ್ಹ ಶಾಸಕರ ಜೊತೆ ಅಂದ್ರೆ ತೀರ್ಪು ಏನ್ ಬರುತ್ತೆ ಅನ್ನುವಂಥ ತೀರ್ಪು ಏನ್ ಬರುತ್ತೆ ಅನ್ನುವಂಥ ನಂತರವಾಗಿ ಮುಂದಿನ ಬೆಳವಣಿಗೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪಕ್ಷದ ನಾಯಕರುಗಳ ಜೊತೆಗೆ ಒಂದು ಮೀಟಿಂಗ್ ಅನ್ನು ಮಾಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಅನರ್ಹ ಶಾಸಕರು ತೀರ್ಪು ಪ್ರಕಟವಾದ ನಂತರವಾಗಿ ಬೆಂಗಳೂರಿಗೆ ಬಂದ್ರೆ ಅವ್ರ ಜೊತೆಗೂ ಕೂಡ ಒಂದು ಮಾತುಕತೆಯನ್ನು ನಡೆಸೋದ್ರ ಮೂಲಕವಾಗಿ ಮುಂದೆ ಅಂದ್ರೆ ಅವರಿಗೆ ಟಿಕೆಟ್ ಕೊಡುವಂತದ್ದಾಗಿರ್ಬೋದು, ಬೈ ಎಲೆಕ್ಷನ್ ಅಲ್ಲಿ ಜೊತೆಗೆ ಅವರಿಗೆ ಸ್ಪರ್ಧೆ ಮಾಡಿರುವಂತಾಗಿರ್ಬೋದು, ಜೊತೆಗೆ ಮುಂದೆ ಸರ್ಕಾರದಲ್ಲಿ ಸ್ಥಾನಮಾನ ಆಗಿರ್ಬೋದು, ಇವೆಲ್ಲ ವಿಚಾರಗಳ ಬಗ್ಗೆ ಕೂಡ ಅನರ್ಹ ಶಾಸಕರ ಜೊತೆಗೆ ಒಂದು ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಏನು ತೀರ್ಪು ಪ್ರಕಟ ಮಾಡೋಕ್ಕೂ ಮುನ್ನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಇದೀಗ ಬಹಳ ಚಿಂತೆ ಆಗಿರುವಂತದ್ದು. ಅನರ್ಹ ಶಾಸಕರ ತೀರ್ಪು ಏನ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೀಗ ಬಹಳ ಟೆನ್ಷನ್ ಅಲ್ಲಿ ಇರುವಂತದ್ದು. Sharmita.
Okay, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಕಾಂಗ್ರೆಸ್ಗೂ ಕೂಡ ಕಾಡ್ತಾ ಇದೆ ಅನರ್ಹರ ತೀರ್ಪಿನ ಚಿಂತೆ. ಇವತ್ತು ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಚಿಂತೆ ಕಾಂಗ್ರೆಸ್ ಪಾಳ್ಯದಲ್ಲೂ ಇದೆ. ತೀರ್ಪಿನ ಬಳಿಕ ಕಾಂಗ್ರೆಸ್ ಹಿರಿಯ ಮುಖಂಡರ ಸಭೆಯನ್ನ ಕರೆಯಲಾಗಿದೆ. ಅನರ್ಹರಾದ್ರೆ ಓಕೆ, ಅಂದ್ರೆ ಈ ಹಿಂದೆ ಕಾಂಗ್ರೆಸ್ ಅವ್ರು ಏನ್ ದೂರ್ ಕೊಟ್ಟಿದ್ರು ಅದ್ರ ಪ್ರಕಾರ ಸ್ಪೀಕರ್ ಅನರ್ಹ ಮಾಡಿದ್ರಲ್ಲ, ಸೊ ಅದೇ ತೀರ್ಪನ್ನ ಸುಪ್ರೀಂ ಕೋರ್ಟ್ ಒಂದ್ ಒಂದ್ ವೇಳೆ ಎತ್ತಿ ಹಿಡಿದ್ರೆ ಓಕೆ, ಇಲ್ಲ ಅಂದ್ರೆ ಪಂಚಪೀಠಕ್ಕೆ ಹೊಸ ಅರ್ಜಿಯನ್ನ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ಮುಂದಿನ ಕಾನೂನು ಹೋರಾಟಕ್ಕೆ ಅಣಿಯಾಗ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಅನರ್ಹಗೊಳಿಸಿ ಬೈ ಎಲೆಕ್ಷನ್ ಘೋಷಣೆ ಏನೋ ಆಗಿದೆ, ಆದ್ರೆ ಎಲೆಕ್ಷನ್ ತಯಾರಿಗೆ ಮೊದಲು ಬಿಜೆಪಿ ಅತೃಪ್ತರನ್ನ ಪಕ್ಷಕ್ಕೆ welcome ಮಾಡಿಕೊಳ್ಳುವುದು, ಉಳಿದ ಏಳು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಇವತ್ತೇ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಸೊ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಇವತ್ತು ಆ ಬೆಳವಣಿಗೆಯನ್ನ ನೋಡ್ಕೊಂಡು ತನ್ನ ಆಕ್ಟಿವಿಟೀಸ್ ಅನ್ನ ಮಾಡಬಹುದು ಅಂದ್ರೆ, ಈಗ ಆಲ್ರೆಡಿ ತೀರ್ಪು ಏನ್ ಬರುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಮೂರೂ ಪಕ್ಷಗಳಲ್ಲೂ ಕೂಡ ಆ ಒಂದು ಕ್ಯೂರಿಯಾಸಿಟಿ ಇದ್ದೇ ಇದೆ. ತೀರ್ಪು ಪ್ರಕಟ ಆದ್ಮೇಲೆ ಇಮಿಡಿಯೇಟ್ ಆಗಿ ಕಾಂಗ್ರೆಸ್ನ ಹಿರಿಯ ನಾಯಕರು ಸಭೆಯನ್ನ ಸೇರ್ತಾರೆ. ಸಭೆ ಸೇರಿದ್ಮೇಲೆ ಒಂದ್ ವೇಳೆ ಕಾಂಗ್ರೆಸ್ ಈ ಹಿಂದೆ ಏನ್ ಬಯಸಿತ್ತು ಅಂದ್ರೆ ಅನರ್ಹರನ್ನಾಗಿ ಮಾಡಿತಲ್ಲ ಸ್ಪೀಕರ್ ಅನ್ನ ಇಟ್ಕೊಂಡು, ಸೊ ಅದೇ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲ ಅಂದ್ರೆ ಪಂಚಪೀಠಕ್ಕೆ ಅರ್ಜಿಯನ್ನ ಹಾಕುವಂತ ಚಾನ್ಸಸ್ ಇದೆ. ಇನ್ನೊಂದ್ ಕಡೆ ದಳಪತಿಗಳು ಅಂದ್ರೆ ಜೆಡಿಎಸ್ ನ ನಾಯಕರು ಕೂಡ ತೀರ್ಪಿಗೋಸ್ಕರ ಕಾದು ಕುಳಿತಿದ್ದಾರೆ. ಅವರಲ್ಲೂ ಕೂಡ ಸಾಕಷ್ಟು ಕುತೂಹಲ ಇದೆ. ತೀರ್ಪು ಬಂದ ಮೇಲೆ ಜೆಡಿಎಸ್ ಕೂಡ ಮಹತ್ವದ ಸಭೆಯನ್ನ ಮಾಡುತ್ತೆ. ಹದಿನೈದು ಕ್ಷೇತ್ರಗಳ ಅಭ್ಯರ್ಥಿ ಬಗ್ಗೆ ಪ್ರಮುಖವಾಗಿ ಚರ್ಚೆಯನ್ನ ಮಾಡೋದು. ಆಲ್ರೆಡಿ ಜೆಡಿಎಸ್ ನಾಯಕರು ಹೇಳಿದ್ದಾರೆ, ಹದಿನೈದು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದಿಂದ ಅಭ್ಯರ್ಥಿಗಳನ್ನ ಹಾಕ್ತೀವಿ ಅಂತ. ಈಗ ತೀರ್ಪು ಬಂದ ಮೇಲೆ ಮತ್ತೊಮ್ಮೆ ಮಹತ್ವದ ಸಭೆ ನಡೆಯುತ್ತೆ. ಹದಿನೈದು ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ಜೆಡಿಎಸ್ ಪಾಳ್ಯದಲ್ಲಿ ಆಗುತ್ತೆ. ಹದಿನೈದು ಕ್ಷೇತ್ರಗಳಿಗೂ ಅಭ್ಯರ್ಥಿ ನಿಲ್ಲಿಸೋ ಬಗ್ಗೆ ಆಲ್ರೆಡಿ ಚಿಂತನೆಯನ್ನ ಜೆಡಿಎಸ್ ನಾಯಕರು ಮಾಡಿದ್ದಾಗಿದೆ. ಇವತ್ತಿನ ಸಭೆಯಲ್ಲಿ ಅದು ಡಿಸೈಡ್ ಆಗುತ್ತೆ. ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನ ನೋಡಿ ಜೆಡಿಎಸ್ ನಾಯಕರು ನಿರ್ಧಾರವನ್ನ ಮಾಡ್ತಾರೆ. ಬಿಜೆಪಿಗೆ ಅನುಕೂಲಕರ ಅಭ್ಯರ್ಥಿ ಆಯ್ಕೆ ನಡೆಯುತ್ತಾ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಜೊತೆಗೆ ದೇವೇಗೌಡರು ಬಿಜೆಪಿ ಪರವಾಗಿ ಮಾತನಾಡದಂತೆ ಒಂದ್ ರೀತಿ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅನ್ನೋ ಬಗ್ಗೆ ಚರ್ಚೆಗಳಾಗ್ತಾ ಇತ್ತಲ್ಲ, ಹಾಗಾಗಿ ಹದಿನೈದು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನು ಹಾಕೋ ಬಗ್ಗೆ ಚಿಂತನೆ ಆಗಿದೆ. ಸೊ ಯಾವ ರೀತಿ ಕ್ಯಾಂಡಿಡೇಟ್ ಅನ್ನ ಹುಡುಕ್ತಾರೆ? ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅನ್ನ ಹಾಕ್ತಾರಾ ಅಥವಾ ಬಿಜೆಪಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ವೀಕ್ ಕ್ಯಾಂಡಿಡೇಟ್ ಗಳನ್ನ ನಿಲ್ಲಿಸ್ತಾರಾ ಅನ್ನೋದನ್ನ ನೋಡ್ಬೇಕು.